ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಹರಿಯಾಣದ ಅಂಬಾಲಾ ನಗರದ ಮನೀಷಾ ಬನ್ಸಾಲ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿಯವರ ದಿವ್ಯ ಕೃಪೆಯಿಂದ ನಾನು ಸಂಪೂರ್ಣವಾಗಿ ಗುಣಮುಖಳಾಗುವವರೆಗೂ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿಯವರ ದೀಕ್ಷಾಶಕ್ತಿಯ ಬಗ್ಗೆ ನನಗೆ ತಿಳಿದಿರಲಿಲ್ಲ. ನಾನು 2020ರಿಂದ ತೀವ್ರವಾದ ವೆರಿಕೋಸ್ ವೇಯ್ನ್ಸ್ನಿಂದ ಬಳಲುತ್ತಿದ್ದೆ. ಅಂದರೆ ಉಬ್ಬಿರುವ ರಕ್ತನಾಳಗಳ ಅಭಿಧಮನಿಗಳು ದೊಡ್ಡದಾಗುವ, ಚರ್ಮದ ಮೇಲ್ಮೈ ಬಳಿ ಗಂಟುಗಂಟಾಗಿ ನೋವನ್ನು ಉಂಟು ಮಾಡುವ ಸ್ಥಿತಿ. ಇದು ನನಗೆ ತೀವ್ರ ಅಸ್ವಸ್ಥತೆಯನ್ನು ಉಂಟುಮಾಡಿತ್ತು ಮತ್ತು ನನಗೆ ನಡೆಯಲು ಸಹ ಕಠಿಣವಾಗಿತ್ತು. ವೈದ್ಯರ ಪ್ರಕಾರ ಶಸ್ತ್ರಚಿಕಿತ್ಸೆಯೇ ಇದಕ್ಕೆ ಮದ್ದು. ಮಾರ್ಚ್ 2023ರಲ್ಲಿ ನಾನು ಶ್ರೀ ಭಗವಾನರ ಸಾಮೂಹಿಕ ದರ್ಶನದಲ್ಲಿ ಭಾಗವಹಿಸಿದೆ. ನನಗೆ ಬಹಳ ದೂರ ನಡೆಯಲು ಅಸಾಧ್ಯವಾಗಿದ್ದರೂ ಸಹ ನನ್ನ ಪ್ರೀತಿಯ ಭಗವಂತನನ್ನು ನೋಡುವ ಬಲವಾದ ಬಯಕೆಯು ನನ್ನ ಪ್ರೇರಕ ಶಕ್ತಿಯಾಗಿ ಕಾರ್ಯನಿರ್ವಹಿಸಿತು. ಕೊನೆಗೆ ನಾವು ದರ್ಶನವನ್ನು ಪಡೆದೆವು. ಅದರ ನಂತರ ನನಗೆ ನೋವಿನ 30% ಪರಿಹಾರವಾಯಿತು ಮತ್ತು ಸರಿಯಾಗಿ ನಡೆಯಲು ಸಾಧ್ಯವಾಯಿತು. ಜುಲೈ 2023ರಲ್ಲಿ ನಾನು ಸಹಸ್ರನಾಮ ಹೋಮದಲ್ಲಿ ಭಾಗವಹಿಸಿದೆ ಮತ್ತು ನನ್ನ ಅಂತರಂಗದಲ್ಲಿ ಮತ್ತು ಸುತ್ತಲೂ ದೇವರ ಬಲವಾದ ಉಪಸ್ಥಿತಿಯನ್ನು ಅನುಭವಿಸಿದೆ. ಹೋಮದ ನಂತರ ನಾನು ನೇಮಂ ದೇವಾಲಯಕ್ಕೆ ಭೇಟಿ ನೀಡಿದೆ, ಆರೋಗ್ಯ ಪೂಜೆಯಲ್ಲಿ ಭಾಗವಹಿಸಿದೆ ಮತ್ತು ಮೂಲಮಂತ್ರವನ್ನು ಪಠಿಸುತ್ತಾ ನಾನು ದೇವಾಲಯದ ಪರಿಕ್ರಮವನ್ನು ಮಾಡಿದೆ. ನಾನು ಮನೆಗೆ ಹಿಂತಿರುಗಿದ ಮೇಲೆ ಉಬ್ಬಿರುವ ರಕ್ತನಾಳಗಳ ಸಮಸ್ಯೆಯು ಸಂಪೂರ್ಣವಾಗಿ ಪರಿಹಾರವಾಗಿತ್ತು ಮತ್ತು ನನ್ನ ಎಲ್ಲ ನೋವುಗಳು ಮಾಯವಾಗಿದ್ದವು. ನನಗೆ ಮಾರ್ಗದರ್ಶನ ನೀಡಿದ್ದಲ್ಲದೆ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿಗೆ ನಾನು ನಿಜವಾಗಿಯೂ ಕೃತಜ್ಞಳಾಗಿದ್ದೇನೆ. ಇಂದು ಅವರ ದೈವಿಕ ಅನುಗ್ರಹದಿಂದ ನಾನು ಮತ್ತೆ ಸರಿಯಾಗಿ ನಡೆಯಬಲ್ಲೆ. ನನ್ನ ಪ್ರೀತಿಯ ಭಗವಾನ್, ನಿಮಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು. ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿ.